ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ ಹಾಗೂ ವಿಸ್ಮಯ ಜಗತ್ತು ಸಂಚಿಕೆ 3 ಇದಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಈ ಸಂಚಿಕೆ 3ರಲ್ಲಿ ವಿಸ್ಮಯವಾದಂತಹ ಸಂಗತಿ ಯಾವುದಪ್ಪ ಅಂದರೆ, ಯಾವ ಪ್ರಾಣಿ ಹುಟ್ಟಿದಾಗಿನಿಂದ ಸಾಯುವವರೆಗೂ ಕಣ್ಣು ಮುಚ್ಚದೇ ಇರುವಂತಹ ಜೀವಿ. ಎಲ್ಲ ಜೀವಿಗಳು ಕಣ್ಣನ್ನು ಮಿಟುಕಿಸುತ್ತವೆ ಹಾಗೂ ನಿದ್ರಿಸುವಾಗ ಕಣ್ಣನ್ನು ಮುಚ್ಚಿರುತ್ತವೆ. ಆದರೆ ಜೀವನ ಪರ್ಯಂತ ಹುಟ್ಟಿನಿಂದ ಸಾಯುವವರೆಗೆ ಕಣ್ಣು ಮುಚ್ಚದೇ ಇರುವಂತಹ ಜೀವಿ ಯಾವುದನ್ನೋದು ಆಶ್ಚರ್ಯಕರವಾದ ವಿಷಯ. ಅದು ಯಾವುದಪ್ಪ ಅಂತಂದ್ರೆ ಮೀನುಗಳು. ಈ ಮೀನುಗಳು ಕನಸು ಕಾಣುತ್ತವೆ. ಇದು ನಮಗೆ ತಿಳಿದಿದೆಯೇ? ಇಲ್ಲ. ಮೀನುಗಳು ನಿದ್ದೆ ಮಾಡೋದಿಲ್ಲ. ಮೀನುಗಳಿಗೆ ಭಾವನೆಗಳಿಲ್ಲ. ಮೀನುಗಳಿಗೆ ಮೆದುಳು ಇಲ್ಲ. ಮೀನುಗಳಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ ಇದೆ ಎಂದು ಹಲವಾರು ಜನರು ಭಾವಿಸುತ್ತಾರೆ. ಅನೇಕ ಜನರು ಎಲ್ಲ ರೀತಿಯ ಮೀನುಗಳನ್ನು ತಿನ್ನಬಹುದು ಎಂದು ಭಾವಿಸುತ್ತಾರೆ. ಇಂತಹ ಸಾವಿರಾರು ತಪ್ಪು ಕಲ್ಪನೆಗಳು ಅಥವಾ ಮಿಥ್ಯಗಳು ನಮ್ಮ ನಡುವೆ ಇವೆ. ನಾವೆಲ್ಲ ತಿಳಿದಿರುವಂತೆ ಕೆಲವೊಂದು ಅಸತ್ಯ ತಿಳುವಳಿಕೆ ಏನಪ್ಪ ಅಂತಂದ್ರೆ, ಮೀನುಗಳು ತಮ್ಮ ಕಣ್ಣು ರೆಪ್ಪೆಗಳನ್ನು ತೆರೆದು ಮಲಗುತ್ತವೆ ಅಥವಾ ತಮ್ಮ ಕಣ್ಣು ರೆಪ್ಪೆಗಳನ್ನು ತೆರೆದು ಮಲಗುವುದಿಲ್ಲ ಎಂದು ಭಾವಿಸಿರುತ್ತವೆ. ಆದರೆ ಅದು ತಪ್ಪು. ಮೀನುಗಳಿಗೆ ನಿಜವಾಗಿಯೂ ಕಣ್ಣು ರೆಪ್ಪೆಗಳೇ ಇಲ್ಲ. ಆದ್ದರಿಂದ ಅವು ಕಣ್ಣನ್ನು ಮುಚ್ಚುವುದಿಲ್ಲ. ಇದೇ ಸತ್ಯ. ಅವುಗಳ ನಿದ್ದೆಯ ವಿಧಾನ ನಮಗಿಂತ ಭಿನ್ನವಾಗಿರುತ್ತೆ. ಮೀನು ನಿದ್ರಿಸುತ್ತದೆ, ಆದರೆ ನಾವು ಮಾಡುವಷ್ಟು ಆಳವಾಗಿ ನಿದ್ರೆ ಇರುವುದಿಲ್ಲ. ಅವು ಪರಿಸರದಲ್ಲಿನ ಬದಲಾವಣೆಗಳ ಬಗ್ಗೆ ತಿಳಿಯುತ್ತವೆ. ಅಪಾಯವನ್ನು ಅನುಭವಿಸಿದಾಗ ತ್ವರಿತವಾಗಿ ಪ್ರತಿಕ್ರಿಯಿಸಬಹುದು. ಮೀನುಗಳು ತಮ್ಮ ಕಣ್ಣುಗಳನ್ನು ತೆರೆದು ಮಲಗಲು ಹಲವಾರು ಕಾರಣಗಳಿವೆ. ಕಣ್ಣುಗಳನ್ನು ತೆರೆದಿಟ್ಟುಕೊಳ್ಳುವುದು ಮೀನುಗಳು ತಮ್ಮ ಸುತ್ತಲಿನ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಪರಭಕ್ಷಕಗಳಿಂದ ರಕ್ಷಿಸಲು ಮತ್ತು ಆಹಾರ ಹುಡುಕಲು ಸಹಾಯ ಮಾಡುತ್ತದೆ. ಮೀನುಗಳು ತಮ್ಮ ಕಿವಿರುಗಳ ಮೂಲಕ ಉಸಿರಾಡುತ್ತವೆ. ಅವುಗಳು ತಮ್ಮ ತಲೆಯ ಎರಡೂ ಬದಿಗಳಲ್ಲಿವೆ ಮತ್ತು ಕಣ್ಣುಗಳನ್ನು ತೆರೆದಿಡುವುದು ಕಿವಿಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ.
ಕೆಲವು ಮೀನುಗಳು ಸಾಮಾಜಿಕ ಪ್ರಾಣಿಗಳು ಮತ್ತು ಅವುಗಳು ಪರಸ್ಪರ ಸಂವಹನ ನಡೆಸಲು ತಮ್ಮ ಕಣ್ಣುಗಳನ್ನು ಅವಲಂಬಿಸಿವೆ. ಕಣ್ಣುಗಳನ್ನು ತೆರೆದಿಟ್ಟುಕೊಳ್ಳುವುದು ಪರಸ್ಪರ ಸ್ಥಳದ ಬಗ್ಗೆ ತಿಳಿದುಕೊಳ್ಳಲು ಹಾಗೂ ಸಾಮಾಜಿಕ ಬಂಧಗಳನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೀನಿನ ಕಣ್ಣಿನ ಸ್ನಾಯುಗಳು ತನ್ನ ಕಣ್ಣು ರೆಪ್ಪೆಗಳನ್ನು ಮುಚ್ಚುವಷ್ಟು ಬಲವಾಗಿರುವುದಿಲ್ಲ. ಅದರ ಸ್ನಾಯುಗಳು ಮೃದುವಾಗಿರುವುದರಿಂದ ಮುಚ್ಚಲು ಅದಕ್ಕೆ ಆಗುವುದಿಲ್ಲ. ತೆರೆದ ಕಣ್ಣುಗಳೊಂದಿಗೆ ಮಲಗುವುದು ಮೀನುಗಳಿಗೆ ವಿಕಸನೀಯವಾಗಿ ಅನುಕೂಲಕರವಾಗಿರುತ್ತದೆ, ಏಕೆಂದರೆ ಇದು ಅವರ ಬದುಕುಳಿಯುವ ಮತ್ತು ಸಂತಾನೋತ್ಪತ್ತಿಯ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಆದಾಗ್ಯೂ, ಎಲ್ಲ ಮೀನುಗಳು ತಮ್ಮ ಕಣ್ಣುರೆಪ್ಪೆಗಳನ್ನು ತೆರೆದು ಮಲಗುವುದಿಲ್ಲ. ಕೆಲವು ಮೀನುಗಳು, ವಿಶೇಷವಾಗಿ ಆಳವಾದ ನೀರಿನಲ್ಲಿ ವಾಸಿಸುವ ಮೀನುಗಳು ನಿದ್ದೆ ಮಾಡುವಾಗ ಕಣ್ಣು ಮುಚ್ಚಬಹುದು. ಆದರೆ ಮೇಲ್ಭಾಗದಲ್ಲಿರುವಂತಹ ಮತ್ತು ಮಧ್ಯಭಾಗದಲ್ಲಿರುವಂತಹ ನೀರಿನಲ್ಲಿ ವಾಸಿಸುವ ಮೀನುಗಳು ಕಣ್ಣುರೆಪ್ಪೆಗಳನ್ನು ಮುಚ್ಚುವುದೇ ಇಲ್ಲ. ಸ್ನೇಹಿತರೆ, ಇಂತಹ ವಿಸ್ಮಯಕಾರಿ ಅಂಶಗಳಿರುವಂತಹ ಸಂಚಿಕೆಗಳು 1 ಮತ್ತು 2ನೇ ಸಂಚಿಕೆ ನಮ್ಮ ಚಾನಲ್ನಲ್ಲಿ ಇವೆ, ತಾವು ಹೋಗಿ ತಿಳಿದುಕೊಳ್ಳಬಹುದು. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.